ಸ್ನೇಹಿತರೆ, ನಮ್ಮ ದೇಹದಲ್ಲಿ ಬೇರೆ ಬೇರೆ ಕಡೆಗೆ ನಮಗೆ ಊತ ಕಾಣಿಸುತ್ತೆ. ಊತವಿದ್ದಾಗ ಅಥವಾ ದೇಹದಲ್ಲಿ ಊತವಾದಾಗ ನೋವಾಗುತ್ತೆ. ದೇಹದಲ್ಲಿ ಊತ ಕಾಣಿಸ್ಲಿಕ್ಕೆ ಬೇರೆ ಬೇರೆ ರೀತಿಯ ಕಾರಣ ಇರಬಹುದು. ನಮ್ಮ ದೇಹವು ಕೋಶಗಳಿಂದಾಗಿರುತ್ತೆ, ಸೆಲ್ಸ್ಗಳಿಂದಾಗಿರುತ್ತೆ. ಈ ಕೋಶಗಳಲ್ಲಿ ನೀರು ತುಂಬಿಕೊಂಡಾಗ ಹಾಗೂ ತುಂಬಿರುವಂತಹ ನೀರು ಕಲ್ಮಶ ಸರಿಯಾಗಿ ಹೊರಗಡೆ ಹೋಗದೇ ಇದ್ದಾಗಲೂ ಸಹ ದೇಹದ ಯಾವುದೇ ಭಾಗದಲ್ಲಿ ಊತ ಕಾಣಿಸ್ಕೋಬಹುದು. ದೇಹದಲ್ಲಿ ಟಾಕ್ಸಿನ್ಸು ಕಲ್ಮಶ ಸರಿಯಾಗಿ ಫ್ಲಶ್ ಔಟ್ ಆಗದೇ ಇದ್ದಾಗ ದೇಹದಲ್ಲಿ ಊತ ಬರುತ್ತೆ. ಜಾಸ್ತಿ ಹೊತ್ತು ಒಂದೇ ಕಡೆ ನಿಂತ್ಕೊಂಡಿದ್ದಾಗ, ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದೇ ಇದ್ದಾಗ ಅಥವಾ ಒಂದೇ ಕಡೆ ಜಾಸ್ತಿ ಹೊತ್ತು ಕೂತ್ಕೊಂಡಾಗ ನಮಗೆ ಊತ ಬರಬಹುದು. ಗಾಯವಾದಾಗಲೂ ಸಹ ಅಥವಾ ಬಲವಾದ ಪೆಟ್ಟು ಬಿದ್ದಾಗ ಊತ ಕಾಣಿಸುತ್ತೆ. ಹುಳ ಕಚ್ಚಿದಾಗಲೂ ಸಹ ಊತ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ದೇಹದ ಯಾವುದೇ ಭಾಗದಲ್ಲಿ ಊತವಿದ್ರೆ ಆ ಊತವನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ನೋಡೋಣ. ಊತವನ್ನು ಕಡಿಮೆ ಮಾಡಲಿಕ್ಕೆ ಹುಣಸೆ ಹಣ್ಣು ತುಂಬಾ ಒಳ್ಳೆಯದು. ಸೊ ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ನೀರಲ್ಲಿ ನೆನೆಸ್ಕೊಂಡಿದ್ದೆ. ಸೊ ಈ ನೆನೆಸಿರುವಂತಹ ಹುಣಸೆ ಹಣ್ಣನ್ನು ನಾವು ಚೆನ್ನಾಗಿ ಕಿವುಚ್ಕೋಬೇಕಾಗತ್ತೆ, ಸ್ವಲ್ಪ ಗಟ್ಟಿ ಇರಲಿ. ಹಾಗೆ ಈ ಕಿವುಚಿರುವಂತಹ ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ಬಿಸಿ ಇರುವಂತಹ ಈ ಹುಣಸೆ ಹಣ್ಣನ್ನು ಎಲ್ಲಿ ನಿಮಗೆ ಊತ ಇದೆಯೋ ಅಲ್ಲಿ ನೀವು ಹಚ್ಚಬೇಕಾಗತ್ತೆ. ಸೊ ಮೂರು ದಿನ ಮಾಡೋದ್ರಿಂದ ನಿಮ್ಮ ಊತವು ಕಡಿಮೆ ಆಗತ್ತೆ. ಗಾಯವಾಗ್ಬಿಟ್ಟು ಊತ ಆಗಿರತ್ತಲ್ವ, ಅದಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಹಾಗೆ ನೋವಿದ್ರೂ ಸಹ ಗುಣಪಡಿಸುತ್ತೆ. ಸ್ವಲ್ಪ ಓಂ ಕಾಳನ್ನು ತೆಗೆದುಕೊಳ್ಳಿ, ಅಜ್ವೈನು. ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಅಥವಾ ತೆಂಗಿನಕಾಯಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಈ ಕಾದಿರುವಂತಹ ಎಣ್ಣೆಯನ್ನು ಸ್ವಲ್ಪ ಬೆಚ್ಚಗಿರುವಾಗಲೇ ಊತವಿರುವಂತಹ ಜಾಗದಲ್ಲಿ ಹಚ್ಚೋದ್ರಿಂದ ಊತ ಕಡಿಮೆ ಆಗುತ್ತೆ. ಪೆಟ್ಟು ಬಿದ್ದುಬಿಟ್ಟು ಅಥವಾ ಎಲ್ಲಾದರೂ ಎಡವಿ ಬಿದ್ದುಬಿಟ್ಟು ನಿಮಗೆ ಊತ ಆದಾಗ ಆವಾಗ ಈ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ನೋವು ಕೂಡ ಕಡಿಮೆ ಆಗುತ್ತೆ ಹಾಗೂ ಊತ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟು ಶ್ರೀಗಂಧದ ಸ್ವಲ್ಪ ತುಂಡಿದ್ರೆ ಅಥವಾ ಚಕ್ಕೆ ಇದ್ದರೆ ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತೇಯ್ದುಕೊಳ್ಳಿ. ತೇಯ್ದುಬಿಟ್ಟು ಗಟ್ಟಿಯಾಗಿರುವಂತಹ ಒಂದು ಲೇಪನವನ್ನು ಮಾಡಿಬಿಟ್ಟು ಇದನ್ನು ಎಲ್ಲಿ ನಿಮಗೆ ಊತ ಇರುತ್ತೋ ಅಲ್ಲಿ ನೀವು ಹಚ್ಕೊಳ್ಳೋದ್ರಿಂದ ಊತ ಕಡಿಮೆ ಆಗಿಬಿಟ್ಟು ನೋವು ಕೂಡ ಕಡಿಮೆ ಆಗುತ್ತೆ. ಸೊ ನೆಕ್ಸ್ಟ್ ಸ್ವಲ್ಪ ಅಜ್ವೈನನ್ನು ತೆಗೆದುಕೊಂಡು ಅದನ್ನು ಲಿಂಬೆ ರಸದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೀವು ಕುಟ್ಕೋಬೇಕಾಗತ್ತೆ, ಅಥವಾ ಒಂದು ಲೇಪನವನ್ನು ತಯಾರಿಸ್ಕೊಳ್ಳಿ, ಒಂದು ಪೇಸ್ಟನ್ನು ತಯಾರಿಸ್ಕೊಳ್ಳಿ. ಇದನ್ನು ಎಲ್ಲಿ ನಿಮಗೆ ಊತ ಇರುತ್ತೋ ನೋವಿರುತ್ತೋ ಅಲ್ಲಿ ಹಚ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಬಿದ್ದಾಗ ಊತ ಆಗಿರುತ್ತೆ, ನೋವಾಗಿರುತ್ತೆ, ಆವಾಗಲೂ ಸಹ ನೀವು ಈ ಅಜ್ವೈನಿನ ಪೇಸ್ಟನ್ನು ಹಚ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಈ ಮನೆಮದ್ದುಗಳನ್ನು ನೀವು ಎರಡರಿಂದ ಮೂರು ದಿನದವರೆಗೆ ಮಾಡೋದ್ರಿಂದ ಊತವು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಒಂದು ವೇಳೆ ನಿಮಗೆ ಜಾಸ್ತಿನೇ ಊತ ಹೆಚ್ಚಾಗ್ತಾ ಇದೆ ಅಂತಂದರೆ ಕೆಲವೊಂದು ಸಾರಿ ಇದ್ದಕ್ಕಿದ್ದಂತೆ ಊತ ಬರುತ್ತೆ, ಏನೇ ಕಾರಣ ಇಲ್ಲದೆ ಇದ್ದರೂ ಕೂಡ ಊತ ಬರುತ್ತೆ. ಈ ಮನೆ ಮದ್ದು ಮಾಡಿಕೊಂಡ್ರೂ ಸಹ ಊತ ಕಡಿಮೆ ಆಗ್ತಾ ಇಲ್ಲ, ಹೆಚ್ಚಾಗ್ತಾ ಇದೆ ಅಂತಂದರೆ ನೀವು ಡಾಕ್ಟರನ್ನು ಕನ್ಸಲ್ಟ್ ಮಾಡಿ. ಯಾಕೆ ಅಂತಂದರೆ ಈ ಊತ ಬರಲಿಕ್ಕೆ ಹಾರ್ಟಿನ ಸಮಸ್ಯೆ ಕೂಡ ಆಗಿರ್ಬೋದು ಅಥವಾ ಕಿಡ್ನಿಯ ಸಮಸ್ಯೆ ಕೂಡ ಆಗಿರುತ್ತೆ. ಬಾಡಿ ಡಿಟಾಕ್ಸ್ ಆಗದೇ ಇದ್ದಾಗಲೂ ಸಹ ನಿಮಗೆ ಈ ರೀತಿಯ ಊತ ಬರ್ಬೋದು. ಒಂದು ವೇಳೆ ಎಡವಿ ಪೆಟ್ಟಾಕಿಬಿಟ್ಟು ಊತ ಬಂದರೆ ಈ ಎಲ್ಲ ಮನೆಮದ್ದುಗಳನ್ನು ನೀವು ಟ್ರೈ ಮಾಡ್ಬೋದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.